ಮಾ ಚಂದ್ರಘಂಟ ಮಾ ಪಾರ್ವತಿಯ ಕೊನೆಯ ರೂಪವಾಗಿದೆ. 5000 ವರ್ಷಗಳ ಕಾಲ ತಪಸ್ಸು ಮಾಡಿದ ನಂತರ ಮತ್ತು ಬ್ರಹ್ಮಚಾರಿಣಿಯಾದ ನಂತರ ಮಾ ಪಾರ್ವತಿ ಶಿವನನ್ನು ವಿವಾಹವಾದರು. ಕೈಲಾಸದಲ್ಲಿ ನೆಲೆಸಿದಾಗ ಶಿವ ಮತ್ತು ಪಾರ್ವತಿಯ ಮಗ ತನ್ನ ಅವನತಿ ಎಂದು ನಂಬಿದ್ದ ತಾರ್ಕಾಸುರ ಎಂಬ ರಾಕ್ಷಸನು ಅವಳನ್ನು ವೀಕ್ಷಿಸಿದನು. ಇದನ್ನು ತಡೆಯಲು ತಾರ್ಕಾಸುರನು ಮಾ ಪಾರ್ವತಿಯ ವಿರುದ್ಧ ಸಂಚು ಹೂಡಿದನು ಮತ್ತು ಅವನು ರಾಕ್ಷಸ ಬಾವಲಿಯಾದ ಜತುಕಾಸುರನ ಸಹಾಯವನ್ನು ಪಡೆದನು. ಒಟ್ಟಾಗಿ ಅವರು ಶಿವಗಣದ ಮೇಲೆ ದಾಳಿ ಮಾಡಿದರು, ವ್ಯಾಪಕ ಗೊಂದಲವನ್ನು ಉಂಟುಮಾಡಿದರು. ತಾರ್ಕಾಸುರನನ್ನು ಎದುರಿಸಲು ಮಾ ಪಾರ್ವತಿ ಮಾ ಚಂದ್ರಘಂಟ ರೂಪವನ್ನು ತೆಗೆದುಕೊಂಡು ದುಷ್ಟರ ವಿರುದ್ಧ ಹೋರಾಡಿದಳು. ನವರಾತ್ರಿಯ 3ನೇ ದಿನದಂದು ಮಾ ಚಂದ್ರಘಂಟಾವನ್ನು ಪೂಜಿಸುವುದು ದೊಡ್ಡ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ತನ್ನ ಭಕ್ತರಿಗೆ ಶಾಂತಿ ಮತ್ತು ಸೌಹಾರ್ದತೆಯ ಕಡೆಗೆ ಮಾರ್ಗದರ್ಶನ ನೀಡುವಾಗ ಅಡೆತಡೆಗಳು ಮತ್ತು ಭಯವನ್ನು ಜಯಿಸಲು ಶಕ್ತಿಯನ್ನು ನೀಡುವ ದೇವತೆಯೆಂದು ಅವಳು ಗೌರವಿಸಲ್ಪಟ್ಟಿದ್ದಾಳೆ. ಆಕೆಯ ಆಶೀರ್ವಾದವು ದೈಹಿಕ ಮತ್ತು ಮಾನಸಿಕ ದುಃಖಗಳನ್ನು ತೆಗೆದುಹಾಕುತ್ತದೆ ಎಂದು ಭಕ್ತರು ನಂಬುತ್ತಾರೆ ಮತ್ತು ಆಕೆಯ ಉಪಸ್ಥಿತಿಯು ಮನಸ್ಸಿಗೆ ಶಾಂತತೆಯನ್ನು ತರುತ್ತದೆ, ವ್ಯಕ್ತಿಗಳು ತಮ್ಮ ಆಧ್ಯಾತ್ಮಿಕ ಪ್ರಯಾಣದ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ನವರಾತ್ರಿ 2024ರ ಮೂರನೇ ದಿನ ಮಾ ಚಂದ್ರಘಂಟಕ್ಕೆ ಸಮರ್ಪಿತವಾಗಿದೆ. ಇದು ಶಕ್ತಿ, ಶಾಂತಿ ಮತ್ತು ರಕ್ಷಣೆಯ ದಿನವಾಗಿದೆ. ಆಕೆಯ ಕಥೆಯು ಶಕ್ತಿ ಮತ್ತು ಪ್ರಶಾಂತತೆ ಸಹಬಾಳ್ವೆ ನಡೆಸಬಹುದೆಂದು ನಮಗೆ ನೆನಪಿಸುತ್ತದೆ ಮತ್ತು ಆಕೆಯ ಆಶೀರ್ವಾದಗಳು ನಮಗೆ ಆಂತರಿಕ ಶಾಂತಿ ಮತ್ತು ನಕಾರಾತ್ಮಕತೆಯಿಂದ ರಕ್ಷಣೆಯ ಜೀವನಕ್ಕೆ ಮಾರ್ಗದರ್ಶನ ನೀಡುತ್ತವೆ.